ಅಕ್ಕೋ, ಇವಾಗ ನೀನೇ ಅಕ್ಕ ನಂಗೆ ದಿಕ್ಕು, ನೀನೇ ನಂಗೆ ದುಡ್ಡು ಕೊಡ್ಬೇಕಕ್ಕ.
ಅಯ್ಯೋ ಅಂಬುಜಿ, ಅದೇನೋ ಹೇಳ್ತಾರಲ್ಲ ತಿರ್ಕೊಂಡು ತಿನ್ನೋರ್ನ, ಅದೇನೋ ಮಾತು ಹೇಳ್ತಾರೆ, ಬೇಡ ಬಿಡು. ಅಲ್ಲ, ನನ್ನ ಹತ್ರ ಎಲ್ಲಿ ಬಂತೆ ನೀನು ಕಾಣ್ದಂಗೆ? ಹಾಂ, ನೀವು ಆವಾಗ ಅವು ಕೊಟ್ಟಿರೋದನ್ನ ಕೂಡಿಕೊಂಡು ಹೋಗಿ ಕೊಟ್ಟೆ. ಅವರು ಅಷ್ಟು ಹಾಕಿ ಮನೆ ರಿಪೇರಿ ಮಾಡಿಸ್ಕೊಂತವ್ರೆ, ಮನೆ ಎಲ್ಲ ಸೋರ್ತಾ ಇದೆ. ನನಗೆ ಕೇಳ್ಬಿಟ್ಟು ಹೋದ್ನಲ್ಲ, ಹಾಂ, ನೀನು ಕೇಳ್ಬಿಟ್ಟೆ ತಾನೇ ಹೋಗಿದ್ದು ನಾನು. ಈ ದುಡ್ಡೆಲ್ಲ ಹಿಂದಳೆ ನೀನು ಏನಕ್ಕನ ಬಳಸ್ಕೊಳ್ಳೆ ಅಂದರೆ ನೀನು ಬೇಡ ಅಕ್ಕ ಅಂದೆ. ಅದಕ್ಕೆ ನಾನು ಎತ್ಕೊಂಡೋಗಿ ದಾವಪ್ಪನ ಕೊಟ್ನಿ. ಅವ್ರು ನಾನು ಹೋಗೋ ಪಟ್ಟಿಗೆ ಮನೆ ರಿಪೇರಿ ಮಾಡಿಸ್ತಾಯಿದ್ರು. ದುಡ್ಡು ಕೊಟ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬನ್ನಿ. ಅದೇನೋ ಅಲ್ಲಿರ್ಬೇಕಂದ್ರೆ ನಂಗೆ ಮುಂಚೆ ಆಗಲ್ಲಮ್ಮ, ಅದಕ್ಕೆ ಬಂದ್ಬಿಟ್ನೆ.
ಶೇಖರ್ನಲ್ಲಕ್ಕ?
ಅವ್ರ ಮಾವನ್ ಬಂದಿದ್ನಂತಮ್ಮ, ಬಂದಿದ್ನಂತೆ. ಆಗಲ್ಲ ಅಂತಂದ್ರು ಕಾಡಿ ಬೇಡಿ ಮಗಳನ್ನ ಇಲ್ಲ ಕರ್ಕೊಂಡು ಹೋದ್ನಂತೆ. ಅವನು ಅಲ್ಲಿಂದನೇ ಕೆಲ್ಸಕ್ಕೆ ಹೋಗ್ತಾವನಂತೆ. ಇವ್ರು ಇಲ್ಲಿ ಮನೆ ರಿಪೇರಿ ಮಾಡಿಸ್ಕೊಂತವ್ರೆ.
ಹಾಗಾದ್ರೆ ಕರುಣಾಕರ್ ಮನೆಗೆ ಹೋದ್ನಂತೆ ಶೇಖರ್ನ?
ಹ್ಞೂ, ಕರ್ಕೊಂಡು ಹೋದ್ನಂತಮ್ಮ, ಕರ್ಕೊಂಡು ಹೋದ್ನಂತೆ. ಮೌ ನಾಗಮತ್ತೆನಾ ಈರಮತ್ತೆನಾ ಕೇಳ ನಡಿ. ಈಗ ಹೋಗೋ ಹೊತ್ನಾಗ ಮೂಟಿಗೆ ಮೂಟಿಗೆ ಹೊತ್ಕೊಂಡು ಹೋಗ್ತಾರಿಲ್ಲ, ದಂಡಿ ಕೊಡ್ತಾರಿಲ್ಲ ಅವ್ರಿಗಿಂತ ನಡಿ ಹೋಗಿ ಕೇಳೋಣ. ಲೇ, ಅವರು ಮನೇಲಿ ರಿಪೇರಿ ಮಾಡಿಸ್ಕೊಂಡವ್ರ, ಇವಳು ಈರಮ್ಮನೆಲ್ಲ ಮನೆ ಕಟ್ಕೊಂಡವ್ರಂತ.
ಕಟ್ಕೊಂಡಿರ್ತಾರೇನಕ್ಕ? ಕಟ್ಕೊಂಡಿರ್ತಾರ. ನಾನು ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಕಟ್ಕೊಂಡಿರ್ತಾರೆ. ಹಾಂ,
ಅದ್ಯಾರು ಅಷ್ಟೋರ್ಗೆ ಗೊರ್ಕಿರ್ತಾರೆ?
ಇನ್ಯಾರು ಇವಳೆ ಸರೋಜ್, ಇವಳು ಅಟ್ಟುದ್ದೋಗ ಮಕ್ಳು ಮನೆ ಕೊಡೋದು ಒಂದು ಗಳಿಗೆ ಕೂಡ ಇಲ್ಲಿರಿಲ್ಲ.
ಸಾಕ್ದೋಳ ಅವಳು ಸಾವಿತ್ರಿ, ಅವಳು ಬಿಟ್ಟು ಇರ್ತಾವ ಹೋಗಿತ್ತವೆ.
ಇಲ್ಲಕ್ಕ, ಈರಮ್ಮನ ಹತ್ರ ಅವಳ ನಾಗಿ ಹತ್ರ ವಸೂಲು ಹಾಕ್ತೀನಿ. ಏನನ್ನ ಇಲ್ಲ ಅಂತ ಹೇಳ್ಬೇಕು, ಈರಿ ಗಾಚರನೇ ಬಿಡಿಸ್ಬಿಡ್ತೀನಿ. ಹೋಗೋ ಹೊತ್ನಾಗ ಮೂಟಿಗೆ ಮೂಟಿಗೆ ಹೊತ್ಕೊಂಡು ಹೋಗಿತ್ತು. ಹಾಂ, ಇವಾಗ ನಾವು ಕೇಳಿದ್ರೆ ಇಲ್ಲ ಅಂತಾರ. ಇವಳೊಂದು 5 ಲಕ್ಷ ಅವಳೊಂದು 5 ಲಕ್ಷ ಕೊಡಬೇಕಕ್ಕ. ನಾನು ಬಿಡಲ್ಲ. ಫಸ್ಟ್ ನನ್ನ ಮಗಳನ್ನ ಅವಳ ಜಾಗಕ್ಕೆ ಅವಳನ್ನ ಸೇರಿಸ್ಬೇಕು. ನಮ್ಮ ಕತೆ ಎಲ್ಲ ನೋಡ್ಕೊಂಡೆ.
ಇಲ್ದಿದ್ದೆಲ್ಲ ಬಾಧೆ ಇಕ್ಕಂತ ಇದೀಯ ಅಂಬುಜಿ ನೀನು, ಇಲ್ದಿದ್ದೆಲ್ಲ ಬಾಧೆ ಇಕ್ಕಂತ ಇದೀಯಾ.
ಏನು ಮಾಡ್ತೀಯಕ್ಕ? ಇಂಥ ಮಗನ ಜನ್ಮ ಕೊಟ್ಟ ಮೇಲೆ ಅನ್ಭೋಗ್ಸ್ಬೇಕಲ್ಲ, ಅನ್ಭೋಗ್ಸ್ಬೇಕಲ್ಲ ಹೇಳು. ಇವನಿಂದ ಗಂಡನ ಎದುರಾಕೊಂಡಿದ್ದಾಯ್ತು, ಬಾಳೆ ಬದುಕಿದ್ ಮನೆ ಬಿಟ್ಟು ಬಂದಿದ್ದಾಯ್ತು ಈ ದರಿದ್ರ ನನ್ನ ಮಗನಿಂದ. ಏಯ್, ಏನೋ ಒಂದು ವ್ಯವಸ್ಥೆ ಮಾಡ ದುಡ್ಗ. ಫಸ್ಟ್ ಅವಳನ್ನ ಅವ್ರ ಮನೆಗೆ ಸೇರ್ತಾನ. ಎಷ್ಟು ದಿನ ಅಂತ ಹೆಣ್ಮಗು ನಿಲ್ಕೊಳ್ಳೋದ? ಮಕ್ಳೊಂದ್ ಹತ್ರ, ಗಂಡೊಂದ್ ಹತ್ರ, ಅವಳೊಂದ್ ಹತ್ರ.
ನಾನೇ ಮಾಡ್ಲಮ್ಮ, ನಾನೇ ಎಲ್ಲಿಂದ ತರಲಿ ದುಡ್ಡು?
ಅವಾಗ ಜೂಜಾಡೋತ್ನಾಗ ಎಲ್ಲಿಂದ ಬಂದ್ವಾ ದುಡ್ಡಿಗೆ ನಿಂಕ? ಹಾ, ಎಲ್ಲಿಂದ ಬಂದ್ವಾ? ಎತ್ಕೊಂಡು ಹೋದ್ವಳು. ಹೋಗಿ ಅವ್ರ ಅಪ್ಪನ ಮನೆಗೆ ಒಂದಷ್ಟು ದುಡ್ಡು ಇಸ್ಕೊಂಬ ಅಂತೇಳು, ಇಬ್ರು ಹೋಗ್ರಿ. ಹಂಗೆ ಮಾಡ್ತೀನಕ್ಕ. ಇವಳನ್ನ ಅವನ್ನ ಜೊತೆ ಮಾಡಿ ಊರು ಕಳಿಸ್ತೀನಿ. ಅವ್ರು ಕೊಟ್ಟಷ್ಟು ಕೊಡ್ಲಿ ಇಸ್ಕೊಂಬರ್ತೀನಿ. ಆಮೇಲೆ ಇವ್ರು ಹೋಗ್ಬಿಟ್ಟು ಬಂದ್ಮೇಲೆ ಇವನ್ ಕರ್ಕೊಂಡು ನಾಗಿ ಮನೆಗೂ ಹಿರಿ ಮನೆಗೆ ಹೋಗ್ತೀನಿ. ಕೊಡ್ದಿರ್ಲಿ, ಸರಿಯಾಗಿ ಹೇಳ್ತೀನಿ. ಏನಪ್ಪ ಎಲ್ಲರೂ ಮಾತಾಡ್ತಾರೆ, ಮಧ್ಯೆ ಚಿಂಚು ಬಂದಂತೀರಾ? ಇನ್ನೇನು ಮಾಡೋದು? ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ರೆ ನಾನು ಏನು ಮಾಡಲಿ? ಒಂದು ಸ್ವಲ್ಪ ದಿವಸ ವೀಡಿಯೋಸು ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಬಂದೆ. ಒಂದು ವಾರ ವಿಡಿಯೋ ಸ್ಟಾಪ್ ಮಾಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಒಂದು ವಾರ ಅಷ್ಟೇ ಸ್ಟಾಪ್ ಮಾಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ತುಂಬ ಜನ ಸಬ್ಸ್ಕ್ರೈಬರ್ ವಾಪಸ್ ಹೋಗ್ತಾ ಇದ್ದಾರೆ.
ಅಲ್ಲೇ 5,000ನೋ 6,000ನೋ ಆದರೆ ಏನೋ ಒಂದು ಬಾಧೆ ಬೀಳ್ತಾರೆ. 5 ಲಕ್ಷ 6 ಲಕ್ಷ ದುಡ್ಡು ಅಂತಂದ್ರೆ ಎಲ್ಲಿಂದ ತರ್ತಾರೆ ಅವರು?
ನಮ್ಮ ಮನೆಯಿಂದ ಒತ್ಕೊಂಡು ಹೋಗ್ತಾ ಇರಲಿಲ್ಲನಕ್ಕ? ದಂಡಿಗೆ ಒತ್ಕೊಂಡು ಹೋಗ್ತಾ ಇರಲಿಲ್ಲ? ಕೊಡ್ಲಿ ಬಿಡು, ಅದಕ್ಕೇನಂತೆ. ಮುಟ್ಟಿಗೆ ಮುಟ್ಟಿಗೆ ಕಳಿಸ್ತಾ ಇದ್ದ, ಇವತ್ತು ನಮ್ಗೆ ಕಷ್ಟ ಆಗಲ್ಲ ಅಂತಾರ ಎಲ್ಲ ಅವಳು.
ಅದೆಲ್ಲ ಮ್ಯಾಲಿಂದ ಬರ್ತದಲ್ಲ ಗೊರಕೆ ಶಬ್ದ.
ಅಯ್ಯ, ಇವಳು ಮತ ಮುಚ್ಚ ನೋರ ದುಂದರಮ್ಮ ಅಲ್ಲಿ ಮತ್ತ ನೋರ್ ನೋರ ಅಲ್ಲಿ ಮತ್ತಂದವಳೆ.
ಸರಮ್ಮ ಸರಿ, ಇಲ್ಲಿ ನೋಡಿದ್ರೆ ನೀವು ಈ ಬಾದಿಗೆ ಬೀಳ್ತಾ ಇದೀಯ. ಅತ್ ನೋಡಿ ಎಲ್ಲೋಗಿ ಮಲ್ಕೊಂಡವಳೆ, ಎಂಚಿಗೆ ಮೇಲೆ ಮಲ್ಕೊಂಡವಳೆ.
ಲೇ ಸರೋಜೆ, ಇಳಿದ್ ಬರಕ್ ಕೇಳಕ.
ನಾನು ದತ್ತಿ ನೀಡಲ್ಲಮ್ಮ, ದತ್ತಿ ನೀಡು.
ಲೇ ಲೇ ಲೇ, ಇವಾಗಿರೋ ಕಷ್ಟದಾಗ ಅದೊಂದು ಕಷ್ಟ ಮಾಡಿದೆ, ಕೆಳಗೆ ಬಿತ್ತು ಕೈಯೋ ಕಾಲ ಮುರ್ಕೊಂಡದ್ ಕಲ್ದಿದೆ ಸರಸ್ವತಿ.
ನೋದಂಗೆ ಇನ್ನೊಂದು ಜೊತೆ ಇಡದ.
ಅಯ್ಯಪ್ಪ, ಇಲ್ಲಿ ಮಲ್ಕೊಂಡು ಇಲ್ಲೂ ನಮ್ದಂಗೆ ನಿಂತೋಗ್ಬಿಡಲ್ಲ ನೀವು. ನಿಂತೋಗ್ಯಾ ಬಾರೆ, ನಿಂತೋಗ್ಯಾ ಬಾ. ಅವಳನ್ನ ಅವ್ರ ಮನೆಗೆ ಕಳ್ಸ್ಬಿಟ್ಟು ಆಮೇಲೆ ನಿಂತೋಗ್ಯಾ ಬಾ. ನಿನ್ನ ಯಾರು ಕೇಳೋರಿಲ್ಲ. ಹ್ಮ್, ನಮ್ಗಿದೆ ವನವಾಸ ಬಾ. ಏ ನಾನೇನ್ ಮಾಡ್ಲಿ ಹೋಗು, ನಿನ್ ಮಗನ್ ಮಾಡಿರೋ ತಪ್ಪ. ನಿಮ್ಮ ಅಮ್ಮನವ್ರ ಮನೆಗೆ ಒಂದಷ್ಟು ದುಡ್ಡು ಇಸ್ಕೊಂಬರಿಯ ಬಾರೆ. ಹ್ಞೂ, ಬಲ್ ಕೊಟ್ಬಿಟ್ಟಿದ್ಯಾ ನೀನು ಪಾಪ. ಇದ್ದಾಗ ಕೊಟ್ಬಿಟ್ಟು ಇದ್ದಿದ್ದ ಕೇಳ್ತೀನಿ ನಾವು ಕೊಡು ಅಂತ ಹೇಳಿದ್ದೆ. ನೀನು ಹೋಗಿ ನೀನು. ಓಹ್, ಯಾವ ಕಾಲದಾಗ 1 ರೂಪಾಯಿ ಕೊಟ್ಟಿಲ್ಲ. ನಮ್ಮ ಅಮ್ಮನ ಇಷ್ಟದಿಂದ ಬರ್ತಾವಳೆ, ಒಂದ್ ಎಷ್ಟು ಅರ್ಶಿನ ಹೋಮ ಕೊಡಕ್ ನಿಮ್ಗೆ ಹೋಗ್ತಾ ಇಲ್ಲ. ಹ್ಮ್, ಇವಾಗ ಹೋಗಿ ನಾನು ದುಡ್ಡು ಕೇಳ್ತೀನಿ, ನೀನು ಹೋಗಮ್ಮ. ಹೇಳಿದ್ ಬಾ ಮಾರುವಾಗೆ ಹೇಳ್ತೀನಿ, ಕಿವಿ ಹೇಳ್ತೀನಿ, ತಿಳ್ಕೊಂಡ್ ಸತ್ಕೋ ಹೋಗಿ.
ತಡೋದು ಎತ್ತಿದೆ ಮಾಡುವಾಗ ನಿಂತಿತ್ತು. ನಾನು ನಮ್ಮ ಮನೆಗೆ ಹೋಯ್ಕೋ. ಹ್ಮ್, ಯಾಕೆ ಇಕ್ಬೇಕಾಯ್ತು ನಿನ್ ದಣ್ಣನ ಪೇಪಡ? ಯಾಕೆ ಇಕ್ಬೇಕಾಯ್ತು ಹೇಳು.
ಅಲ್ಲಿ ಎದುರು ಕೂತಾನಲ್ಲ ನಿಮ್ಮ ಅಣ್ಣ, ನಿಮ್ಮ ಅಣ್ಣನ್ ಕೇಳ. ನಾನೇನು ಮಾಡಿದ್ನಿ, ನಾನೇನ್ ಮಾಡಿದ್ನಿ ಹೇಳ.
ನಿಮ್ಮ ಅಪ್ಪನ ಮನೆ ಗೀತ ಬಂದು ಕೊಡ್ಬಾ.
ನಾನೇ ಹೋಗಿ ಕೇಳಿ ನಮ್ಮ ಅಪ್ಪನವ್ರ ಮನೆಗ ಯಾಕೆಂದ್ರೆ ಗಾಚಾರ ಹೋಗಿಲ್ಲ ಇವಾಗ.
ಹೇಳಮ್ಮ, ಮಾಡುವಾಗ ಹೇಳ್ತಾ ಇದ್ದೀನಿ. ನಮ್ಮ ಮನೆ ಬೀಗ ಹೊರ್ದೆ ನನ್ನ ಮಕ್ಕಳನ್ನ ನನ್ನ ಗಂಡನ್ನ ಆ ಮನೆಗೆ ಇಕ್ತೇ ಇಲ್ಲ, ಇಕ್ತೇ ಇಲ್ಲ ಹೇಳು.
ಬಾಯಿ ಮುಚ್ಕೊಂಡಿದೆ ಅದ್ಮೇಲೆ ನಾನು ಮಾತಾಡ್ತಾ ಇರೋದು. ಅವ್ರ ಹತ್ರ ಇವ್ರ ಹತ್ರ ಅಷ್ಟು ದುಡ್ಡು ಇಸ್ಕೊಂಬಂದು ಅವ್ನ ಮಕದ ಮೇಲೆ ಬಿಸಾಕ್ಬಿಟ್ಟು ನಿನ್ ಮನೆ ನಿಂಗೆ ಕಿಸ್ಕೊಡ್ಬೇಕು ಅಂತ ಅಲ್ಲ ಇಷ್ಟೊತ್ತು ಬಾಯ್ ಬಡ್ಕೊಂತ ಇರೋದು.
ನೀನ್ ಮಾತಾಡ್ತಾ ಇರೋದು ನೋಡಿದ್ರೆ ಆದಿಳಿರೋ ತಾತ ಇದು. ಹಾ, ಅವರಿಬ್ರು ಆರಾಮ ಗೌಡ, ನೀನಾಕ ಹಿಂಗೆ ಬಾದಿ ಬಿತ್ತಾ ಇದೀಯಾ?
ಏಯ್ ಲೇ ಮುಚ್ಚಿ ನನ್ ಮಗನ ಮಾತಾಡ. ಆ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಹಿಂಗ್ ಕೂತಿದ್ಯಲ್ಲ ಮಳೆನ್ ಕೂತಂಗೆ.
ಏ ಸರೋಜಿ, ಊರ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ ಬಾರೆ.
ಏನಕ್ಕಪ್ಪ ಊರ ಹತ್ರಕ್ಕ? ಯಾವಾಗ ಯಾವಾಗ ಬ್ಯಾಗುಗಳು ಎತ್ಕೊಂಡು ಕೊಟ್ಟಿದ್ಯಾ ನಮ್ಮ ಅಮ್ಮನ್ಕ? ಕೇಳ್ದಾಗ ಕೊಡು ಅಂತ ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಅಮ್ಮನವ್ರ ಹತ್ರ ಇಲ್ಲ.
ಬಾ ಸರೋಜಿ, ಹೇಳ್ದ ಮಾತು ಕೇಳು. ಏನೋ ಆಗಿದ್ದಾಗೋಯ್ತು, ನೀನೇ ಹಿಂಗಂತಂದ್ರೆ ನಾವೆಲ್ಲಿಗೆ ಹೋಗೋದು?
ಅಷ್ಟು ಈರಮ್ಮನ ನಾಗಮ್ಮನ ಹತ್ರ ಕೇಳ್ಕೊಂಬೋಗ್ರಿ ನೀನು ನಿಮ್ಮ ಅಮ್ಮನ ಹೋಗಿ, ಆಮೇಲೆ ನೋಡೋಣ.
ಲೇ ಹೋಗ್ರೆ, ಹೋಗ್ ಬಾ ಹೋಗ್ರೆ ಒಂದು ಹೆಜ್ಜೆ.
ಏ, ಎದ್ದೇಳ, ನಿನ್ ಹೊಟ್ಟುದ್ದೋಗ ಎದ್ದೇಳ ಮೇಲಕ್ಕ, ಆ ಗಾಡಿ ಎತ್ತೇಳು. ನಾನು ಆಗಮ್ಮನ ಪಂಪೆ ಅದೆಲ್ಲದೋ ಅದೇನ್ ಕತೆನೋ, ಎಲ್ಲೋ ಹುಡುಕ್ಬೇಕು ಭಗವಂತ ದೇವರೇ ಬಲ್ಲ.
ಆ ಪಂಡಿತ್ರನ್ ಕೇಳಾಗ ಹೇಳ್ತಾನೆ.
ಇನ್ನು ಆಯಪ್ಪನ್ ಬೇರೆ ಹೋಗಿ ಕೇಳ್ಬೇಕಾ?
ನೋಡಲ್ಲಮ್ಮ, ನಮ್ಮ ಮನೆ ನಂಕ ಬಿಟ್ಟೋಡ್ಬೇಕು ನೀನು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ.
ಇವಳ್ದೊಂದು ಸಾವು ನಂಕ.
ಮತ್ತೆ ಮಾಸಚ್ಚ.
ಲೇ ಲೇ, ಯಾಕೆ ಯಾಕೆ ಅವಳು ಹಂಗಿಟ್ಕೊಂಡು ಹೋಯ್ತಾ ಇದೀಯ? ಬಾಯಿ ಕಡಿಕ.
ನೋಡ್ದನಕ ಎಂತ ಪರಿಸ್ಥಿತಿ ಬಂತು ನಂಕ. ಬೇಕಾಗಿತ್ತ ಇದೆಲ್ಲ? ನಾನು ನನ್ನ ಪಾಡಿಗೆ ನಾನು ಆರಾಮಾಗಿ ಮನೆಗಿದ್ನಿ. ಈ ನನ್ನ ಮಗನ ಮಾಡಿದ ಕೆಲ್ಸಕ್ಕೆ ನೋಡ್ತಾ ಇವತ್ತು ನಂಗೆ ಎಂತ ಪರಿಸ್ಥಿತಿ ಬಂದಿದೆ.
ತಪ್ಪು ಮಾಡಿರೋದು ನೀವಮ್ಮ, ನೀನೆಲ್ಲಿ ಮಾಡಿದೆ? ಅವನು ಮಾಡಿರೋದು ತಪ್ಪು, ಅನುಭವಿಸ್ತಾ ಇರೋದು ನೀವೆಲ್ಲ. ನಿಂಗೆ ಬೇಕಾಗಿತ್ತಾ? ಅವನ ಪಾಡ್ಕ ಅವ್ನು ಬಿಟ್ಬಿಡ್ಬೇಕಾಗಿತ್ತಾನೆ. ಇವಾಗೂ ಏನು ಮೀರಿಲ್ಲ, ಎದ್ದೇಳ ಮೇಲಕ. ಅವನ ಪಾಡ್ಕ ಅವ್ನು ಬಿಟ್ಬಿಡು, ಅವನ ಪಾಡ ಅವ್ನು ಏನನ್ನ ಮಾಡ್ಕೊಳ್ಳಿ ಬಾ. ನಾನು ಶಿವಪ್ಪನ ಕೇಳ್ತೀನಿ, ಆ ಮನೆಗೆ ಹೋಗೋಣ ಬಾ.
ನಡಿಯಕ್ಕ ಹೋಗೋಣ ನಡಿ. ಹೋಗಿ ಇವಳು ಬೇರೆ ಬಸ್ರಿ ಯಾಕೆ ಬೇಕಿದ್ದೆಲ್ಲ ಪಜಿತಿ. ಅವಳು ನೋಡ್ತಾ ಅಲ್ಲಿ ಮಲ್ಕೊಂಡು ಗೊತ್ತಿರ್ತಾಳೆ, ಇವ್ನು ನೋಡ್ತಾ ಇಲ್ಲಿ ಕುತ್ಕೊಂಡು ತಪ್ಸ್ ಮಾಡ್ತಾವನೆ. ನೂರು ಮಾತು ಮಾತಾಡಿದ್ರೆ ಒಂದು ಮಾತು ಮಾತಾಡ್ತಾನೆ. ಇವ್ರ ಹತ್ರ ಎಲ್ಲ ಏನಕ್ಕ ಬಡ್ಕೊಳೋದು ನಾನು? ಏನು ಬಡ್ಕೊಳೋದು ಹೇಳು. ಬೇಗ ನಡಿ ನಡಿ ಹೋಗೋಣ ನಡಿ. ಬೈತಾನ ಒಂದೇಟ್ ಹಾಕ್ತಾನ, ಹಾಕ್ಲಿ, ಏನಾನ ಮಾಡ್ಕೊಂಡು ಸತ್ಕೊಂಡು ಇವ್ರಿಬ್ರು ನಡಿ.
ಓ ನೀನೆಲ್ಲ ಹೋದ್ರೆ ಅಷ್ಟೇನಾ? ನಾನಿರಲ್ಲ, ನಾನು ಎತ್ತರ ಹೊರಟೋತೀನಿ.
ಎಲ್ಲ ಕಳ್ದು ಹೋಗ್ಕಳ, ಕಳ್ದು ಹೋಗ್ಬಿಡು, ನಂಗೆ ಬೇಕಾಗಿಲ್ಲ. ಇನ್ನೆಂಡ್ರು ನೋಡು ಕಟ್ಕೊಂಡಿರು, ಎಂಟ್ರು ಎಲ್ಲೋಗಿ ಮಲ್ಕೊಂಡವಳೆ, ಯಾಕಂತನೂ ಬೇಡ ಅಂತ ಎಂಚಿನ ಮೇಲೆ ಹೋಗಿ ಮಲ್ಕೊಂಡವಳೆ. ನಂಗೆ ಯಾವ್ದು ಇದು ಗಾಶರ?
ಇವಾಗ ನಾನು ಹೇಳಿದ್ನಲ್ಲ, ನಡಿ ನಡಿ, ಗಾಡಿ ಎತ್ಕೊಂತೀನಿ ನಡಿ, ಹೋಗೋಣ ನಡಿ. ಅವ್ರ ಮನೆಗೆ ಅವ್ರ ಮನೆಗೆ ಇಬ್ಬರ ಮನೆಗೆ ಹೋಗ್ಬಿಟ್ಟು ಕೇಳೋಣ ನಡಿ, ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊಂಬರೋಣ.
ಹೋಗತ್ತೆ ಇಸ್ಕೊಂಬ ಹೋಗು, ಆಮೇಲೆ ನಮ್ಮೂರ್ಗೆ ಹೋಗ್ತೀನಿ ನಾವು, ಹೋಗು. ಇನ್ನೇನ್ ಮಾಡ್ತೀಯ? ನನ್ನ ಹಣೆ ಬರ.
ಹೋಗಂಬುಜ್ಜಿ ಹೋಗು.
ಲೇ ನೀನ್ ಯಾಕೆ ನಡಿಯ ನೀನು ಒಳಗಿರೋಗೆ?
ನಾನು ಬರ್ತೀನಿ. ನಂಗೆ ಮನೆ ಬೇಕು, ನಾನು ಬರ್ತೀನಿ.
ಇವಳ್ದೊಂದು ಕಾಟಾನಪ್ಪ ನಂಕ.
ಇಲ್ಲಿ ಕೆಳಕ ಗಾಡಿ ಸ್ಟಾರ್ಟ್ ಮಾಡಬೇಕು.
ತಾತ ಮಾರು.
ಲೈ ಯಾಕ ಗಾಡಿ ಮುಟ್ತಾ ಇರೋದು?
ಏಯ್ ನಾವ್ ಎತ್ತ ಹೋಗ್ಬೇಕು, ನೀನ್ ಬಾಯಿ ಮುಚ್ಕೊಂಡಿರೋ ಹೋಗೋತ್ ನಮ್ ನೀನ್ ಬಾಯಿ ಬಾಯಿ ಹಾಕ್ಬೇಡ.
ನೀವು ಎತ್ತರ ಹೋಗ್ಕೊಂಡ್ರಿ ನಂಗೇನ ಬೇಕು ಗಾಡಿ ಯಾಕ?
ಗಾಡಿ ಬೇಕು, ನೀನ್ ಬಾಯಿ ಮುಚ್ಕೊಂಡಿರೋ. ಎತ್ತಲ್ಲ ನಿನ್ ಗಾಡಿನ?
ಅದ್ರಾಗ ಒಂದು ತುಟ್ಟು ಪೆಟ್ರೋಲ್ ಇಲ್ಲ.
ಯಾಕೋ ಒಂದ್ ತೊಟ್ಟು ಪೆಟ್ರೋಲ್ ಇಲ್ಲ ಅಂತ ಇದೆಯಾ? ಹಾ
ಇಲ್ಲ, ಯಾಕೋ ಓಡಾಡೋಷ್ಟಿಲ್ಲ, ಅದಕ್ಕೆ ಪೆಟ್ರೋಲ್ ಹಾಕ್ತಿಲ್ಲ.
ಅಪ್ಪನ ಹತ್ರ ಒಂದ್ 200 ರೂಪಾಯಿ ಕಾಸಿಸ್ಕೊಂಡ್ ಹೋಗು.
ಹ್ಞೂ, ಅದೊಂದು ಕೆಲಸ ಹೋಗಿಲ್ಲ ಅತ್ತ.
ನಡಿಯ ಹೋಗ್ಲಿ. ಇವರ ಪಂಡಿತರ ಹತ್ರ ಒಂದ್ 200 ರೂಪಾಯಿ ಇಸ್ಕೊಂಡು ಹೋಗ ನಡಿಯೋ. ಏನೋ ಅವಳು ನಾಗಿ ಅವ್ರ ಊರು ಅದೆಲ್ಲದೋ ಏನೋ ಹೆಂಗ್ ಹೋಗ್ಬೇಕು ಏನೋ ಪಂಡಿತರ ಮೇಲೆ ಕೇಳ್ಬೇಕು. ಲೇ ಇಳಿಯ ಕೆಳಕ ನೀನ್ ಹೋಗೆ.
ನಾನು ಓದಲ್ಲ ಇಲ್ಲಮ್ಮ, ಓದಲ್ಲ ನಾನು.
ಅಲ್ವಾ ಅಟ್ಟುದ್ದೋಗ ಹೇಳಪ್ಪ ನಡಿಯೋ. ಅಮ್ಮ ಏನಕ್ಕಮ್ಮ ಈ ಗೋನ್ ಚಿಲ್ಗಳು? ನಿಧಾನ ಮಾತಾಡಿ, ನಿಧಾನ ಮಾತಾಡು. ರಾತ್ರಿಗೆ ಅವೆರಡು ಬಕ್ಕಿಗೆ ಮಲ್ಕೊಂಡಿರ್ತಾವಲ್ಲ, ಹಾಂ ಒಬ್ಬೊಬ್ರು ಒಂದು ಚೀಲದಾಗ ಹಾಕೊಂಡು ಎಲ್ಲ ದೂರ ಎತ್ಕೊಂಡು ಬಿಸಾಕ್ಬಿಟ್ಟು ಬಂದ್ಬಿಡೋಣ. ಮಾವು ಏನನ್ನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ? ಏಯ್ ಬಾಯಿ ಮುಚ್ಕೊಂಡ್ರು ಎತ್ತ ಹೋಗೋರು ಅಂತ ಹೇಳ್ಬಿಟ್ರೆ ಆಯ್ತು. ಏನು ತಿಳಿದಿದ್ದಂಗೆ ಐತು ಹೋಗ್ಬಿಡೋಣ. ಆ ಎರಡು ಪೀಡಿಗೆ ಹೋಗ್ಬಿಟ್ಟು ಬಂದೆ, ನಿಂಗೆ ಯಾವ ಬಾಧೆನೂ ಇರಲ್ಲ, ಆರಾಮ್ಗ ಅವ್ನು ಮದುವೆ ಮಾಡ್ಕೊಂತಾನೆ. ಹ್ಞೂ ಆ ಪೆತ್ತಿ ಪಡ್ಕ ಪೆತ್ತಿ ಅವ್ರ ಮನೆಗಿರ್ತಾಳೆ. ಆ ಮಕ್ಳಿದ್ರೆ ತಾನೆ ಅವನು ಒದ್ಲಾಡೋದು ಮಕ್ಳು ಮಕ್ಳು ಅಂತ. ಅದೇ ಇಲ್ಲ ಅಂತಂದ್ರೆ ಅವ್ನು ಏನು ಮಾಡ್ತಾನೆ? ಹೌದಾ? ನಂಗೆ ಯಾಕೋ ದಿಗ್ಲಾತದಮ್ಮ. ದಿಗ್ಲು ಬೀಳ್ಬೇಡ, ಏನು ಬೀಳ್ಬೇಡ, ಬಾಯಿ ಮುಚ್ಚು. ನೀನೊಂದು ಚೀಲದಾಗ ಹಾಕಿ ತಲೆ ಮೇಲೆ ನಾನೊಂದು ತಲೆ ಮೇಲೆ ಇಕ್ಕಂತೀನಿ. ಎತ್ತನ ಎತ್ಕೊಂಡು ದೂರ ಬಿಸಾಕ್ಬಿಟ್ಟು ಬಂದ್ಬಿಡೋಣ. ಏನು ತಿಳಿದಿದ್ದಳಂಗೆ ಇರಬೇಕು. ಹ್ಞೂ ಸರಮ್ಮ ಆಯಿತು. ಕತ್ಲಾಗ್ಲಿ, ಎಲ್ಲರೂ ಚೆನ್ನಾಗಿ ನಿಂತೋಗ್ಲಿ. ಆಮೇಲೆ ಈಚೆ ಎತ್ಕೊಂಡ್ಬಂದ್ಬಿಟ್ಟು ಒಬ್ಬೊಬ್ಬ ನೇರು ಚೀಲದಾಗ ಹಾಕ್ಬಿಟ್ಟು ಎತ್ಕೊಂಡು ಹೊಂಟ್ಬಿಡೋಣ. ಹ್ಞೂ ಆಯಿತು, ಚೆನ್ನಾಗಿ ಕತ್ಲಾಗ್ಲಿ, ಒಂದು 11, 12 ಗಂಟೆ ಆಗಲಿ. ಹ್ಞೂ ಆಯ್ತು ಬಿಡು.
ಮುಂದುವರಿಯುವುದು.